ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಟಿಪ್ಪು ಅವರ ಮಡಿದ ಸ್ಥಳದಿಂದ ಸ್ವಲ್ಪ ಮುಂದೆ ಬಂದುಬಿಟ್ರೆ ವಾಟರ್ ಗೇಟ್ ಅಂತ ಇದೆ. ಈ ವಾಟರ್ ಗೇಟ್ನ ಹಿನ್ನೆಲೆ ಏನಪ್ಪ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಅವರ ಸೀಕ್ರೆಟ್ ಪ್ಲೇಸ್ ಅಂತ ಹೇಳ್ತಾರೆ ಇಲ್ಲಿ ಸಂಬಂಧಪಟ್ಟಿರೋರು. ಇದು 1799 ಮೇ 4ನೇ ತಾರೀಕು ಈ ಒಂದು ವಾಟರ್ ಗೇಟ್ ನಿರ್ಮಾಣವಾಗಿದೆ. ಆಗಿನ ಕಾಲದಲ್ಲಿ ಕೆಲವೊಂದು ಯುದ್ಧ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ತುಂಬಾ ಒಂದು ಸೀಕ್ರೆಟ್ ಪ್ಲೇಸು ರಾಜರ ಕಾಲದಲ್ಲಿ ಮೇಂಟೈನ್ ಮಾಡ್ತಾಯಿದ್ರು. ಆ ಒಂದು ಪ್ಲೇಸುಗಳು ಕೆಲವೇ ಕೆಲವು ಸಂದರ್ಭಗಳಿಗೆ ಮಾತ್ರನೇ ಉಪಯೋಗಿಸ್ತಿದ್ರು ಅನ್ನೋ ಒಂದು ಇತಿಹಾಸದಲ್ಲಿ ಇರ್ತಕ್ಕಂಥ ಒಂದು ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಸೊ ಹಾಗಾಗಿ ಈ ಒಂದು ಪ್ಲೇಸನ್ನು ವಾಟರ್ ಗೇಟ್ ಅಂತ ನಾಮಕರಣ ಆಗಿರುತ್ತೆ. ಆ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ 1799 ಮೇ 4ನೇ ತಾರೀಕು ಈ ಒಂದು ವಾಟರ್ ಗೇಟು ನಿರ್ಮಾಣವಾಗಿದೆ. ನೋಡಿ, ತೋರಿಸ್ತಾ ಇದ್ದೀನಿ. ಅಲ್ಲಿಂದ ಹಾಗೆ ಬಂದರೆ ಇಲ್ಲಿ ಸುಮಾರು ಹಳೆಯ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಗೋಡೆಗಳು ನೋಡಿ. ವಾಟರ್ ಗೇಟ್ ಒಳಗಡೆ ಹೋದರೆ ಏನಿದೆ ಅಂತ ನೋಡಿ. ಗೊತ್ತಾಗ್ತಿಲ್ಲ ಏನಿದೆ, ನೋಡೋಣ ಬನ್ನಿ. ಇದೇ ಮೊದಲ ಬಾರಿಗೆ ನಾನಿಲ್ಲಿ ಭೇಟಿ ಕೊಟ್ಟಿದ್ದು. ಇಲ್ಲಿ ದೊಡ್ಡ ಮಟ್ಟದ ಕಾಲುವೆ. ಇಷ್ಟೇ ಅನ್ಸುತ್ತೆ, ಇಲ್ಲಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಇಷ್ಟೇ ಸ್ನೇಹಿತರೆ, ಇಲ್ಲಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ದೊಡ್ಡ ಮಟ್ಟದಲ್ಲಿ ನೀರು ಹರಿಯುತ್ತೆ, ಫುಲ್ ಕಾಡಿದೆ. ಇಲ್ಲಿಂದ ಯಾವುದೇ ರೀತಿ ಮುಂದಕ್ಕೆ ಹೋಗೋಕೆ ಅವಕಾಶ ಇಲ್ಲ. ನೋಡೋಣ ಎಲ್ಲಿವರೆಗೂ ಸಾಧ್ಯವಾಗುತ್ತೋ ಹೋಗೋಣ.
ಸೊ ಇಲ್ಲೆಲ್ಲ ನೋಡಿ, ಎಲ್ಲ ನಾಗದೇವರುಗಳ ಒಂದು ಕಲ್ಲಿನಿಂದ ಮಾಡಿರ್ತಕ್ಕಂಥ ಸಂಪೂರ್ಣವಾಗಿ ಎಲ್ಲ ನಾಗದೇವರುಗಳ ಒಂದು ಶಿಲೆ ಇರ್ತಕ್ಕಂಥದ್ದು ಇಲ್ಲಿ. ಹಾಗೆ ಇಲ್ಲಿದ್ದಾಗೆ ಮುಂದೆ ಹೋಗ್ಬೇಕು. ಇಲ್ಲಿ ಯಾರು ಸರಿಯಾಗಿ ಮೇಂಟೆನೆನ್ಸು ಇಲ್ಲ ಅನಿಸುತ್ತೆ. ಸೊ ಇದು ಮುಜರಾಯಿ ಇಲಾಖೆಗೆ, ಮುಜರಾಯಿ ಇಲಾಖೆ ಅಲ್ಲ, ಸೊ ಇದು ಸೆಂಟ್ರಲ್ ಗೌರ್ಮೆಂಟು ಅಥಾರಿಟಿಯಲ್ಲಿದೆ. ಸೊ ಮೇಂಟೆನೆನ್ಸ್ ಮಾಡಿಲ್ಲ ನೋಡಿ, ಹೇಗಿದೆ ಹಾಗೆಯೇ ಬಿದ್ದಿದೆ. ಇಲ್ಲಿ ಇದೆಲ್ಲ ಕೋಟೆ ನೋಡಿ, ಎಲ್ಲ ಕೋಟೆ ಆಗಿನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಕೋಟೆಗಳು. ಆದ್ರೂ ಇವೆಲ್ಲ ಉಳಿಸುವ ಒಂದು ಪ್ರಯತ್ನ ಈಗಿನ ಸಮಾಜಕ್ಕೆ ಬೇಕಾಗಿದೆ. ಸೊ ಇದನ್ನೆಲ್ಲ ನಾವು ಕೇವಲ ಇತಿಹಾಸದ ಪುಟಗಳಿಂದ ತಿಳಿಯುವಂಥ ವಿಚಾರ. ನೋಡಿ ಹೊಳೆ ಇದು. ನೋಡಿ, ಇಲ್ಲಿ ದೇವಸ್ಥಾನ ಇದೆ. ಈ ಕೋಟೆ ನೋಡಿದ್ರೆ ಬಹುಶಃ ಒಂದು ಈ ಕೋಟೆ ಗೋಡೆ ಸುಮಾರು ಒಂದು 25 ಅಡಿ ಇದೆ ಸ್ನೇಹಿತರೆ ಇದು. ಸೊ ಇಲ್ಲಿ ನೋಡಿ, ಬೆಟ್ಟ ಬಂಡೆಗಳು ಕಲ್ಲುಗಳ ಮುಖಾಂತರ ನಿರ್ಮಾಣವಾಗಿರ್ತಕ್ಕಂಥ ಒಂದು ಕೋಟೆ.
ಬೈಲ್ ಲೋಕೋ ಟಿಪ್ಪು ಸುಲ್ತಾನ್ is last.
ಇದೆಲ್ಲ ಕಾವೇರಿ ನೀರು ನೋಡಿ ಸ್ನೇಹಿತರೆ, ಹರಿತಾ ಇದೆ. ತುಂಬ ಸಣ್ಣ ಪ್ರಮಾಣದಲ್ಲಿ ಹರಿತಾ ಇದೆ. ಇಲ್ಲೇನು ಸಕಲೇಶ್ಪುರದಿಂದ ಬಂದಿದ್ದಾರೆ ಪ್ರವಾಸಿಗರು. ನೋಡಿ ಇಲ್ಲಿ ವಾಟರ್ ಗೇಟ್ ಬ್ಯಾಕ್ ಸೈಡ್ ಬಂದುಬಿಟ್ರೆ ಹೊಳೆ ಜೋರಾಗಿ ಹರಿತಾ ಇದೆ. ಜೋರಾಗಿ ಏನಿಲ್ಲ, ಸೊ ಸಾಧಾರಣವಾಗಿ ಬರ್ತಾ ಇದೆ.
ನೀರು ಸಿಗ್ತದೆ. ಟಿಪ್ಪು ಸುಲ್ತಾನ್ ನೀರು ಕಟ್ತಿದ್ದ ಇಲ್ಲಿಗೆ ಕಕ್ಕ ಮಾಡಕ್ ಬಂದ. ಓಕೆ, ನೋಡಿ ಸ್ನೇಹಿತರೆ, ಹೊಳೆ ಇದು. ಕಾವೇರಿ ನೀರು ಹರಿಯುವಂಥ ಸ್ಥಳ ನೋಡಿ. ಕಮ್ಮಿ ಹರಿತಾ ಇದೆ, ಬರಬಹುದು ಇಲ್ಲಿ. ನೋಡಿ, ವಾಟರ್ ಗೇಟ್ ಬ್ಯಾಕ್ ಸೈಡ್ ಬಂದ್ಬಿಟ್ರೆ ಬಹುಶಃ ತುಂಬ ಜೋರಾಗಿ ಕಾವೇರಿ ನೀರು ಹರಿಯುವಂಥ ಸ್ಥಳ ಹೊಳೆ ಇದು. ಸದ್ಯಕ್ಕೆ ಅಷ್ಟು ನೀರು ಹರಿತಾ ಇಲ್ಲ, ಕಮ್ಮಿ ಇದೆ. ಸೊ ಹಾಗಾಗಿ ನಾವು ಈ ಒಂದು ಸ್ಥಳನ ನೀಟಾಗಿ ನೋಡೋ ಒಂದು ಇದೆ ನೋಡಿ. ನೋಡಿ, ಚೆನ್ನಾಗಿದೆ, ಒಂದು ಒಳ್ಳೆಯ ಅನುಭವ. ಟಿಪ್ಪು ಮಡಿದಿರೋ ಸ್ಥಳ ಇದೆಯಲ್ವಾ, ಅಂದರೆ ಡೆತ್ ಆಗಿರೋ ಪ್ಲೇಸು, ಆ ಪ್ಲೇಸ್ ಬ್ಯಾಕ್ ಸೈಡ್ ಬಂದರೆ ನಮ್ಗೆ ಈ ರೀತಿಯ ಒಂದು ಪ್ರದೇಶ ನೋಡುವ ಒಂದು ಅವಕಾಶ ಸಿಗುತ್ತೆ. ಹಾಗೆ ನೋಡಿ, ಅಲ್ಲಿ ಇಲ್ಲಿಂದ ಝೂಮ್ ಮಾಡಿಬಿಟ್ರೆ ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ. ಶ್ರೀರಂಗಪಟ್ಟಣಕ್ಕೆ ಬರಬೇಕಾದ್ರೆ ಸಿಗ್ತಕ್ಕಂಥ ಬ್ರಿಡ್ಜ್ ಇದು. ತುಂಬ ಹಳೆ ಬ್ರಿಡ್ಜ್ ಇದೆ ಮತ್ತು ಹಾಗೇನೆ ಹೊಸ ಬ್ರಿಡ್ಜ್ ಇದೆ. ಹಾಗೇನೆ ಫುಲ್ಲು ಕಾಡಿದು, ಇಲ್ಲಿ ಯಾರೂ ಇಲ್ಲ. ಕಾಡು ಅಂದರೆ ಬ್ಯಾಕ್ ಸೈಡ್ ಗಿಡ ಮರಗಳೆಲ್ಲ ಬೆಳೆಸಿದ್ದಾರೆ. ಜನಗಳು ನೋಡಿ ಅಲ್ಲಿ ಬರ್ತಾ ಇದ್ದಾರೆ. ಹೊಳೆ ಮೋಸ್ಟ್ಲಿ ಅಲ್ಲಿದೆ ಮುಂದೆ. ನಾವು ಬೇರೆ ಬೇರೆ ಸ್ಥಳ ನೋಡೋಕೆ ಬಂದಿದ್ದೀವಿ ಇಲ್ಲಿ. ಚೆನ್ನಾಗಿದೆ ನೋಡೋಕ್ಕೆ, ಒಂದೊಳ್ಳೆ ಖುಷಿ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು Tipu water gate back side ಇರ್ತಕ್ಕಂಥ ಹೊಳೆ ಹರಿಯುವ ಸ್ಥಳ. ಬಹುಶಃ ಕಾವೇರಿ ನೀರು ಇಲ್ಲಿ ತುಂಬ ದಟ್ಟವಾಗಿ ಹರಿಯುತ್ತೆ ಈಗ. ಸೊ ಇದು ಸೆಪ್ಟೆಂಬರ್ ಕೊನೆಯ ದಿನಗಳಾಗಿರೋದ್ರಿಂದ, ದಸರಾ ಸಂದರ್ಭ ಆಗಿರೋದ್ರಿಂದ ಇಲ್ಲಿ ಯಾವುದೂ ಅಷ್ಟೊಂದು ಇಲ್ಲ, ನೀರು ಅಷ್ಟೊಂದು ಹರಿತಾ ಇಲ್ಲ. ಓಕೆ, ಬಂದು ನೋಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇದೆ ನೋಡಿ. ಹಾಗೇನೆ ಇಲ್ಲಿಂದ ಝೂಮ್ ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ. ನೋಡಿ, ಇಲ್ಲೊಂದು ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಬ್ರಿಡ್ಜು. ಸೊ ಇಲ್ಲೇನು ಕಾಣಿಸ್ತಾ ಇದೆ, ಇದು ಬಹುಶಃ ಹೊಳೆ ಇದು. ಅಲ್ಲಿ ಎಂಟ್ರೆನ್ಸ್ ಇದೆ. ಇನ್ನು ನಾವು ಮುಂದೆ ಹೋಗ್ಬೇಕಾಗಿದೆ. ನೋಡೋಣ, ಮುಂದೆ ಹೋಗೋಣ ಬನ್ನಿ.